ಇಂದು ಕಕ್ಕೇರಾ ಪುರಸಭೆ ಅಧ್ಯಕ್ಷರಾಗಿದ್ದ ಸಣ್ಣ ಅಯ್ಯಾಳಪ್ಪ, ಉಪಾಧ್ಯಕ್ಷರಾಗಿದ್ದ ದೇವೇಂದ್ರ ದೇಸಾಯಿ ಅವರು ಕಳೆದ ತಿಂಗಳು ತಮ್ಮ ಸ್ಥಾನಗಳಿಗೆ ರಾಜೀನಾಮೆಯಿಂದ ತೆರವಾಗಿರುವ ಕಕ್ಕೇರಾ ಪುರಸಭೆಗೆ ಶುಕ್ರವಾರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಸಹಾಯಕ ಆಯುಕ್ತ ಶ್ರೀಧರ ಸಮ್ಮುಖದಲ್ಲಿ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ ಧರಣಿ ಅವರ ಆದೇಶದ ಮೇರೆಗೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಪರಮಣ್ಣ ಕಮತಗಿ ಅಧ್ಯಕ್ಷರಾಗಿ, ಜಟ್ಟೆಪ್ಪ ದಾಳ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀರಾಜ ಸಂತೋಷ್ ನಾಯ್ಕ, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ರಾಜಾ ಕುಮಾರ ನಾಯ್ಕ, ಯುವ ನಾಯಕರಾದ ರಾಜಾ ವಿಜಯಕುಮಾರ್ ನಾಯ್ಕ, ರಾಜಾ ಸುಶಾಂತ್ ನಾಯ್ಕ, ಹಿರಿಯ ಮುಖಂಡರಾದ ಶ್ರೀ ಗುಂಡಪ್ಪ ಸೋಲಾಪುರ, ನವೀನ್ ಗೌಡ, ನಿಂಗರಾಜ ಬಾಚಿಮಟ್ಟಿ, ಪುರಸಭೆ ಸದಸ್ಯರು, ಪಕ್ಷದ ಗಣ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಯಾದಗಿರಿ ಜಿಲ್ಲಾ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.